ಹಲೋ ಫ್ರೆಂಡ್ಸ್, ನಮ್ಮ ಹುಳಿಯಾರ್ ಸಂತೆ ಎಷ್ಟು ಚೆಂದ ಇದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ. ಸಂತೆ ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ? ಸಂತೆ ನೋಡೋಕ್ಕಷ್ಟಲ್ಲ, ತೊಗೊಳೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಕಾಳುಗಳನ್ನೆಲ್ಲ ಯಾವ ರೀತಿ ಮೂಟೆಲಿ ಇಟ್ಕೊಂಡಿದ್ದಾರೆ. ಚಿಕ್ಕ ಚಿಕ್ಕದಾಗಿ ಪ್ಯಾಕ್ ಕೂಡ ಮಾಡಿಟ್ಕೊಂಡಿರ್ತಾರೆ. ನಿಮಗೆ ಕಾಲು ಕೆ ಜಿ, ಅರ್ಧ ಕೆ ಜಿ ಬೇಕಾದರೂ ಇಲ್ಲಿ ಸಿಗುತ್ತೆ. ಅಂಗಡಿನಲ್ಲಿ ತೊಗೊಳಕ್ಕಾಗಲ್ಲ ಅಂದವರು ಇಲ್ಲಿ ತೊಗೋಬೋದು. ನನಗೊಂದು ತುರೆಮಣೆ ಬೇಕಿತ್ತು ಕಾಯಿ ತುರಿಯೋಕ್ಕೆ ಅಂತ ಬ್ಯಾಂಗ್ಳೂರು ತೊಗೊಂಡೋಗೋಕ್ಕೆ, ಅದನ್ನು ಕೂಡ ಕೇಳಿ ತೊಗೊಂಡು ಬಂದ್ವಿ. ಖಾರದ ಪುಡಿ, ಧನಿಯಾ ಪುಡಿ ಮನೇಲಿ ಖಾಲಿಯಾಗಿತ್ತು. ಹಾಗಾಗಿ ನಮ್ಮಮ್ಮ ಎರಡು ಕೆ ಜಿ ಮೆಣಸಿನ್ಕಾಯಿ, ಎರಡು ಕೆ ಜಿ ಧನಿಯಾ ಕಾಳು ಕೂಡ ತೊಗೊಂಡ್ರು. ಸಂತೆಯಲ್ಲಿ ತಗೊಂಡ್ರೆ ಕಡಿಮೆ ರೇಟು ಸಿಗುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ಅಂತ ಸಂತೆನಲ್ಲೇ ತೊಗೊಳ್ಳೋದು ನಮ್ಮ ಮನೇಲೆಲ್ಲ. ಮಾರ್ಕೊಂಡು ಬಂದವ್ರ ಹತ್ರ ಅಷ್ಟು ಕ್ವಾಲಿಟಿನೂ ಇರಲ್ಲ, ಬಟ್ ರೇಟ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡ್ತಿರ್ಬೋದು ಯಾವ ರೀತಿ ರೋಡೆಲ್ಲ ಫುಲ್ಲು ಜನ, ಸಂತೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮಮ್ಮ ಮತ್ತು ಒಬ್ಬರು ಆಂಟಿ ಹೋಗ್ತಾ ಇದ್ದಾರೆ ರೋಡ್ ಸೈಡಲ್ಲಿ, ನೋಡ್ಬೋದು ನಮ್ಮಮ್ಮ ಇವರೇ. ಪಲಾವ್ ಸ್ಪೈಸಸ್ ಎಲ್ಲ ಇಲ್ಲೇ ಇತ್ತು, ಚಕ್ಕೆ ಲವಂಗ ಎಲ್ಲನೂ. ಹತ್ತು ಇಪ್ಪತ್ತು ರೂಪಾಯಿಗೆ ತೊಗೊಳೋಕ್ಕಿಂತ ಆ ರೀತಿ ತೊಗೊಂಬಂದರೆ ಒಳ್ಳೇದೇ ಒಳ್ಳೇದಿರುತ್ತೆ. ಹೂವು ಎಲ್ಲ ಇದೆ ನೋಡ್ಬೋದು. ನಮ್ಮಮ್ಮ ಕೂಡ ಒಂದು ಅರ್ಧ ಮಾರು ಹೂವು ತೊಗೊಂಡ್ರು ನಾಳೆ ಪೂಜೆಗೆ ಅಂತ. ಮತ್ತು ತರಕಾರಿನೂ ಅಷ್ಟೇ ತುಂಬ ಫ್ರೆಶ್ ಆಗಿರುತ್ತೆ. ತುಂಬ ಚೆನ್ನಾಗಿತ್ತು ಸಂತೆ ನೋಡಲಿಕ್ಕೆ ಮತ್ತು ತೊಗೊಳೋಕ್ಕೂ ಕೂಡ. ನಮ್ಮಮ್ಮ ತರಕಾರಿ ತಗೊಳ್ತಾ ಇದ್ದಾರೆ ನೋಡ್ಬೋದು. ಎಲೆ ಅಡಿಕೆ, ಊದ್ಬತ್ತಿ ಎಲ್ಲನೂ ಅಷ್ಟೇ ಎಲ್ಲನೂ ಅಷ್ಟೇ ಸಂತೆಯಲ್ಲಿ ಸಿಗುತ್ತೆ. ಕಲ್ಲಂಗಡಿ ಹಣ್ಣು ಕೂಡ ಅಲ್ಲಿ ಮಾರ್ತಾ ಇದ್ದಾರೆ. ಹತ್ತು ರೂಪಾಯಿಗೆ ಐದು ಸೀಡು ಕೊತ್ತಂಬರಿ ಸೊಪ್ಪನ್ನ ಮಾರ್ತಾಯಿದ್ರು. ನಾವು ಕೂಡ ತೊಗೊಂಡ್ವಿ. ನನಗೆ ತೆಂಗಿನಕಾಯಿ ಒಡೆಯೋಕ್ಕೆ ಅಂತ ಬ್ಯಾಂಗ್ಳೂರಿಗೆ ಒಂದು ಮಚ್ಚು ಬೇಕಿತ್ತು. ನಮ್ಮಮ್ಮ ಮಚ್ಚು ಕೇಳ್ತಾ ಇದ್ದಾರೆ. ಒನ್ ಟ್ವೆಂಟಿ ರುಪೀಸ್ಗೆ ಮಚ್ಚು ಕೂಡ ತೊಗೊಂಡು ಬಂದ್ವಿ. ನೋಡ್ಬೋದು ಕಾಳುಗಳೆಲ್ಲನೂ ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡಿರ್ತಾರೆ. ನಿಮಗೆ ಕಾಲು ಕೆ ಜಿ ಬೇಕಾ, ಅರ್ಧ ಕೆ ಜಿ ಬೇಕಾ, ಎಲ್ಲನೂ ಸಿಗುತ್ತೆ. ನೋಡ್ಬೋದು ಇಲ್ಲಿ ಕ್ಯಾಲೆಂಡರ್ ಕೂಡ ಮಾರ್ತಾ ಇದ್ದಾರೆ. ನಮ್ಮಮ್ಮ ಒಂದು ಮಲ್ಲಿಗೆ ಕ್ಯಾಲೆಂಡರ್ ಬೇಕಂತ ಕೇಳ್ತಾಯಿದ್ರು. ನಾನು ಎರಡು ಕ್ಯಾಲೆಂಡರ್ ಆಲ್ ಆಲ್ರೆಡಿ ಮನೇಲಿ ಇದೆಯಮ್ಮ ಅಂತ ಹೇಳಿ ಕರ್ಕೊಂಡು ಬಂದೆ. ಚಿಕ್ಕ ಚಿಕ್ಕ ಮಡಿಕೆಗಳು, ದೀಪಗಳು ಎಲ್ಲನೂ ಅಷ್ಟೇ. ಮಡಿಕೇಲಿ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಸ್ಮೆಲ್ ಕೂಡ ಅಷ್ಟೇ ಮಡಿಕೆದು ಮನೇಲಿದ್ದರೆ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡ್ಬೋದು ಇಲ್ಲಿ ನಿಂಬೆಹಣ್ಣು ಅಂಗಡಿನಲ್ಲಿ ಐದು ರೂಪಾಯಿಗೆ ಒಂದಿರುತ್ತೆ, ಬಟ್ ಇಲ್ಲಿ ಐದು ರೂಪಾಯಿಗೆ ಎರಡು, ಹತ್ತು ರೂಪಾಯಿಗೆ ಮೂರು ಸಿಗುತ್ತೆ. ಬಾಗಿಲು ತೋರಣಗಳೆಲ್ಲ ಎಷ್ಟು ಚೆಂದ ಇದೆ ನೋಡ್ಬೋದು. ನನಗೆ ಸಂತೆ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಕೂಡ ಮಾಡ್ಬೋದು ಅಲ್ಲಿ. ನಮ್ಮಮ್ಮ ಗೆಣಸು ತಗೊಳ್ತಾ ಇದ್ದಾರೆ. ಗೆಣಸು ನನಗೆ ತುಂಬ ಇಷ್ಟ. ಹಾಗಾಗಿ ಗೆಣಸು ಹೆಲ್ತ್ಗೂ ಮತ್ತು ಹೇರ್ಗೆ, ಸ್ಕಿನ್ಗೆ ತುಂಬ ಒಳ್ಳೆಯದು. ಅಲ್ಲೇ ಒಂದೊಂದು ನಾನು ನಮ್ಮಮ್ಮ ಆಂಟಿ ಕಬ್ಬಿನ ಜ್ಯೂಸ್ ಕುಡಿದ್ವಿ. ಕಬ್ಬಿನ ಜ್ಯೂಸ್ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು, ಹಾಗಂತ ದಿನ ಕುಡಿಬಾರ್ದು. ಬೇಳೆ ಮಾರ್ತಾಯಿದ್ರು, ನೂರು ರೂಪಾಯಿಗೆ ಒಂದು ಕೆ ಜಿ ಬೇಳೆ, ತುಂಬ ಚೆನ್ನಾಗಿತ್ತು ನೋಡ್ಬೋದು.
ಈ ಸಂತೆನಲ್ಲಿ ಹಬ್ಬಗಳಲ್ಲಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ. ಇವಾಗ ಸ್ವಲ್ಪ ಕಡಿಮೆ ಇದ್ದಾರೆ ಜನ, ಬಟ್ ತುಂಬ ಜನ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲೇ. ಸಂತೆ ಎಲ್ಲ ಮುಗಿಸ್ಕೊಂಡು ನಂದೊಂದು ರೇಷ್ಮೆ ಸ್ಯಾರಿ ಬ್ಲೌಸು ವರ್ಕಿಗೆ ಕೊಡಬೇಕಾಗಿತ್ತು, ಇಲ್ಲಿ ಬಂದು ವರ್ಕ್ ಕೊಟ್ವಿ. ಇದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಹಾಗೆಯೇ ಒಂದೊಂದು ಫಾಲೂಡ ಕೂಡ ಕುಡಿದ್ವಿ. ಸಂತೆಯಿಂದ ಬಂದಮೇಲೆ ನನ್ನ ತಮ್ಮ ಚಿಕನ್ ತೊಗೊಂಬಂದಿದ್ದ. ಚಿಕನ್ ಫ್ರೈ ಮಾಡಿ ಇವತ್ತು ಗೀ ರೈಸ್ ಮಾಡಿ ಅಂತ ಹೇಳ್ದ. ಇವತ್ತು ಗೀ ರೈಸ್ನ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ.
ಗೀ ರೈಸ್ ಮಾಡೋಕ್ಕೆ ಒಂದು ಕುಕ್ಕರ್ ಇಟ್ಟಿದ್ದೀನಿ ನಾನು. ಇಲ್ಲಿ ಮೂರು ಸ್ಪೂನಷ್ಟು ನಾನು ಮೂರು ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಳ್ತೀನಿ. ನಾಲ್ಕು ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಇದು ಮನೇಲೇ ಮಾಡಿರೋ ತುಪ್ಪ.
ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ತುಪ್ಪನ ಜಾಸ್ತಿ ಹಾಕ್ಕೊಳ್ಳಿ. ಗೀ ರೈಸ್ ಅಲ್ವಾ, ತುಪ್ಪ ಜಾಸ್ತಿ ಇದ್ರೇ ತುಂಬ ಟೇಸ್ಟಿಯಾಗಿರುತ್ತೆ.
ಕಾದಿದೆ, ನೆನೆಸಿಟ್ಟಿರೋ ಸ್ಪೈಸಸ್ನೆಲ್ಲ ಹಾಕ್ಕೊಳ್ತೀನಿ. ದೂರ ನಿಂತ್ಕೊಂಡು ಹಾಕ್ಕೋಬೇಕು, ನೆನೆಸಿರೋದಕ್ಕೆ ಮುಖಕ್ಕೆ ಹಾಗೆ ಸಿಡಿದು ಬಿಡುತ್ತೆ. ನೆನೆಸಿಟ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ ನೆನೆಸಿಟ್ಕೊಳ್ಳೋದು. ದೂರ ನಿಂತ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಐದು ಮೆಣಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಮೀಡಿಯಮ್ ಸೈಜು ನಾಲ್ಕು ಈರುಳ್ಳಿನ ಇಲ್ಲಿ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಎರಡು ಸ್ಪೂನ್ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಇದು ಮನೇಲೇ ರೆಡಿ ಮಾಡಿರೋದು. ಎಲ್ಲ ಚೆನ್ನಾಗಿ ಇವಾಗ ಬಾಡಿಸ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ನಾನಿಲ್ಲಿ ಅರ್ಧ ಗ್ಲಾಸಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಇಷ್ಟ ಇಲ್ಲ ಅಂದವರು ಸ್ಕಿಪ್ ಮಾಡ್ಕೋಬೋದು. ಗೀ ರೈಸ್ ಸೀಕ್ರೆಟೇ ಬಂದು ಹಾಲು. ಇಲ್ಲಿ ಅರ್ಧ ಗ್ಲಾಸಷ್ಟು ನಾನು ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿಟ್ಟಿರೋ ಪುದೀನ ಮತ್ತು ಕೊತ್ತಂಬರಿನ ನಾನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಒಂದೇ ಸೈಡ್ ಬಂದು ಕೂತಿರುತ್ತೆ, ಹಾಗಾಗಿ ಇವಾಗ ಹಾಕಿದ್ರೆ ಎಲ್ಲ ಸೈಡು ಮಿಕ್ಸ್ ಆಗುತ್ತೆ.
ಹದಿನೈದು ನಿಮಿಷ ಮುಂಚೆನೇ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಇವಾಗ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಜಾಸ್ತಿ ಮಿಕ್ಸ್ ಮಾಡಬಾರ್ದು, ಯಾಕೆಂದರೆ ಅಕ್ಕಿ ನೆಂದಿರೋದ್ರಿಂದ ಒಡೆದೋಗುತ್ತೆ, ಹಾಗಾಗಿ ಗೀ ರೈಸ್ ಚೆನ್ನಾಗಿ ಬರಲ್ಲ.
ಗೋಡಂಬಿನ ನೀವು ಒಗ್ಗರಣೆಗಾದರೂ ಹಾಕ್ಕೋಬೋದು. ಇದು ನಾನು ಫ್ರೈ ಮಾಡಿರೋ ಗೋಡಂಬಿ, ಹಾಗಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದರಲ್ಲಿ ಮೂರು ಗ್ಲಾಸ್ ಅಕ್ಕಿ ಹಾಕಿದ್ದೆ. ಇದರಲ್ಲಿ ನಾನು ಐದೂವರೆ ಗ್ಲಾಸು ನೀರು ಹಾಕ್ಕೊಳ್ತೀನಿ. ಐದೂವರೆ ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ. ಅರ್ಧ ಗ್ಲಾಸ್ ನೀರು ಫಸ್ಟೇ ಬಿಟ್ಕೊಂಡಿರುತ್ತೆ ಹಾಲು, ಮೊಸರು ಮತ್ತು ಅಕ್ಕಿ ಅಕ್ಕಿಲೆಲ್ಲ. ಹಾಗಾಗಿ ನಾನು ಅರ್ಧ ಗ್ಲಾಸ್ ಕಡಿಮೆ ಹಾಕ್ಕೊಳ್ತೀನಿ. ತುಂಬ ಮೆತ್ತಗಾಗ್ಬಿಡುತ್ತೆ ಅನ್ನ. ಎರಡೂವರೆ ಸ್ಪೂನಷ್ಟು ನಾನಿಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ನಾನು ಮೂರು ವಿಷಲ್ನ ಹಾಕಿಸ್ತೀನಿ. ನೋಡ್ತಿರ್ಬೋದು ಗೀ ರೈಸ್ ಯಾವ ರೀತಿ ಬಂದಿದೆ ಅಂತ, ಎಷ್ಟು ಉದುದ್ರಲ್ಲಿದೆ ಅಂತ. ಇದು ನೀವು ತರಕಾರಿ ಕುರ್ಮಾ ಜೊತೆನಾದರೂ ಮಾಡ್ಕೊಂಡು ತಿನ್ಬೋದು, ಚಿಕನ್
ಚಿಕನ್ ಫ್ರೈ ಜೊತೆನಾದರೂ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೀವೊಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನಮ್ಮ ಮನೆ ಬೇಕು. ಇವತ್ತು ನಮ್ಮ ಮನೆ ಚಿಕನ್ ಫ್ರೈ ಮಾಡಿದ್ದೀವಿ, ಆ ಸ್ಮೆಲ್ಲಿಗೆ ಇಲ್ಲಿ ಬಂದು ಕೂತ್ಕೊಂಡಿದೆ. ಇದೇ ಥರ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಇವತ್ತು ನಮ್ಮ ಮನೇಲಿ ಚಿಕನ್ ಫ್ರೈ ಕೂಡ ಮಾಡಿದ್ವಿ. ಚಿಕನ್ ಫ್ರೈ ಇದು ಯಾವ ರೀತಿ ಮಾಡೋದಂತ ವೀಡಿಯೋ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.